ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ರಚನಾ ಕೃಷ್ಣನಿಗೆ ಭರತನಾಟ್ಯ ಡ್ಯಾನ್ಸ್ ಕಲಿಸ್ಕೊಡ್ತಾ ಇರ್ತಾಳೆ. ಇನ್ನು ದೇವಿ ಕೂತ್ಕೊಂಡಿರ್ತಾಳೆ. ಅವಳಿಗೆ ಆವಾಗ ಭರತನಾಟ್ಯ ಸಾಂಗ್ ಕೇಳಿಸುತ್ತೆ. ಅದನ್ನು ನೋಡಿ ದೇವಿ, ಇದ್ಯಾರು ಭರತನಾಟ್ಯ ಸಾಂಗ್ ಇಲ್ಲಿ ಹಾಕಿದ್ದಾರೆ, ನಮ್ಮನೇಲಿ ಯಾರು ಭರತನಾಟ್ಯ ಮಾಡ್ತಿದ್ದಾರೆ ಅಂತ ಹೇಳಿ ಹಾಲಿಗೆ ಬರ್ತಾಳೆ. ಆವಾಗ ರಚನಾ ಕೃಷ್ಣನಿಗೆ ಡ್ಯಾನ್ಸ್ ಕಲಿಸಿಕೊಡ್ತಾ ಇರ್ತಾಳೆ. ಆಗ ಮನೆಯವರೆಲ್ಲರೂ ಬರ್ತಾರೆ. ಆವಾಗ ರಚನನ್ ಮಾವ ಹೇಳ್ತಾರೆ, ಅಲ್ಲ ರಚನಾ, ಬೆಳಿಗ್ಗೆ ಬೆಳಿಗ್ಗೆ ಏನು ಮಾಡ್ತಿದ್ಯಾ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿದ್ಯಾ ಕೃಷ್ಣನಿಗೆ ಅಂತ ಕೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಹೌದು ಮಾವ, ಕೃಷ್ಣನಿಗೆ ನೆಕ್ಸ್ಟ್ ವೀಕ್ ಕಲ್ಚರಲ್ ಪ್ರೋಗ್ರಾಮ್ ಇದೆ ಅಂತೆ, ಅವಳಿಗೆ ಭರತನಾಟ್ಯ ಕ್ಲಾಸಿಗೆ ಹಾಕಿದ್ದಾರೆ, ಸೊ ಹಾಗಾಗಿ ನಾನು ಕಲಿಸಿಕೊಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ಅಲ್ಲ ನಿಂಗೆ ಭರತನಾಟ್ಯ ಬರುತ್ತಾ ಅಂತ ಕೇಳ್ತಾಳೆ. ಅಯ್ಯೋ ಇಲ್ಲ ಅತ್ತೆ, ನನಗೇನು ಅಷ್ಟೇನು ಬರಲ್ಲ, ಸ್ವಲ್ಪ ಬರುತ್ತೆ, ಬಂದದ್ರಲ್ಲೇ ಇವಳಿಗೆ ಹೇಳಿಕೊಡ್ತಿದ್ದೇನೆ ಅಂತ ಹೇಳ್ತಾಳೆ. ಆವಾಗ ಇಬ್ಬರು ಮ್ಯೂಸಿಕ್ ಆನ್ ಮಾಡಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತಾರೆ ಕೃಷ್ಣ ಮತ್ತು ರಚನಾ. ರಚನೆಗೆ ಸರಿಯಾಗಿ ಹೇಳ್ಕೊಡ್ಲಿಕ್ಕೆ ಬರ್ತಾನೆ ಇರಲ್ಲ, ಆದರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನು ಕಪಿಲ್, ಬಾಲ, ಜೀವ ಎಲ್ಲರೂ ನೋಡ್ತಾ ಇರ್ತಾರೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ಅಲ್ಲ ರಚನಾ, ನಿಂಗೆ ಸರಿಯಾಗಿ ಡ್ಯಾನ್ಸ್ ಮಾಡೋಕೆ ಬರಲ್ಲ, ಅಂಥದ್ರಲ್ಲಿ ಇವಳಿಗೆ ಏನು ಹೇಳ್ಕೊಡ್ತಿದ್ಯಾ? ಅಲ್ಲ ಒಂದು ಕೆಲಸ ಮಾಡು, ನನಗೆ ಒಬ್ಬರು ಪರಿಚಯ ಇದ್ದಾರೆ, ಅವರಿಗೆ ಭರತನಾಟ್ಯ ಕ್ಲಾಸ್ ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ, ಅವರಿಗೆ ಹೇಳ್ತೇನೆ, ಅವ್ರ ಹತ್ರನೇ ಕಳಿಸಿಕೊಡು, ಅವರೇ ಚೆನ್ನಾಗಿ ಕಲಿಸ್ತಾರೆ ಕೃಷ್ಣನಿಗೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಅಯ್ಯೋ ಅತ್ತೆ ಬೇಡ ಅತ್ತೆ, ಒಂದು ವಾರಕ್ಕೋಸ್ಕರ ಯಾಕೆ ಸುಮ್ಮನೆ ಅವ್ರ ಹತ್ರ ಹೋಗಬೇಕು, ನನಗೆಷ್ಟು ಬರುತ್ತೋ ಅಷ್ಟೇ ಕಲಿಸಿಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಅಲ್ಲ ರಚನಾ, ನಿಂಗೆ ಸರಿಯಾಗಿ ಬರ್ತಾನೇ ಇಲ್ಲ ಡ್ಯಾನ್ಸ್ ಮಾಡೋಕ್ಕೆ, ಹಾಗಿರುವಾಗ ನೀನು ಹೇಗೆ ಅವಳಿಗೆ ಹೇಳಿಕೊಡ್ತಿ, ಯಾರಾದರೂ ಗೊತ್ತಿದ್ದವ್ರಿಗೆ ಹೇಳಿದರೆ ಅವರಾದರೂ ಕಲಿಸಿಕೊಡ್ತಾರಲ್ವಾ ಅಂತ ಹೇಳ್ತಾಳೆ. ಆಗ ರಚನೆ ಯೋಚನೆ ಮಾಡ್ತಾಳೆ, ಅಯ್ಯೋ ನೆನಪೇ ಹೋಯ್ತು ನೋಡಿ, ಭಾಮಿನಿ ಅತ್ತೆ ಇದ್ದಾರಲ್ಲ, ಅವ್ರು ತುಂಬ ಚೆನ್ನಾಗಿ ಹೇಳಿಕೊಡ್ತಾರೆ, ಅವ್ರಿಗೆ ತುಂಬ ಚೆನ್ನಾಗಿ ಭರತನಾಟ್ಯ ಬರುತ್ತೆ ಅಂತ ಅವರೇ ಹೇಳಿದರು ಮೊನ್ನೆ ಅಂತ ಹೇಳ್ತಾಳೆ. ಆಗ ಮನೆಯವರೆಲ್ಲರೂ ತುಂಬಾ ನಗ್ತಾ ಇರ್ತಾರೆ. ಇನ್ನು ಅವಳ ಮಾವ ಹೇಳ್ತಾಳೆ, ಏನು ನನ್ ಇಷ್ಟು ವರ್ಷ ಆಯಿತು, ಮಗ ಬೇರೆ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾನೆ, ಇಲ್ಲಿ ತನಕ ಗೊತ್ತೇ ಇಲ್ಲ ಇವಳಿಗೆ ಭರತನಾಟ್ಯ ಬರ್ತದೆ ಅಂತ ಹೇಳಿ, ನಾನು ಇಲ್ಲಿ ತನಕ ಡ್ಯಾನ್ಸ್ ಮಾಡಿದೆ ನೋಡಲಿಲ್ಲ ಅಂತ ಹೇಳ್ತಾನೆ. ಅಲ್ಲ ಕಪಿಲ್, ನೀನೇನಾದರೂ ನಿನ್ನಮ್ಮ ಇಲ್ಲಿ ತನಕ ಭರತನಾಟ್ಯ ಮಾಡಿದ್ ನೋಡಿದ್ಯಾ ಅಂತ ಕೇಳ್ತಾರೆ. ಆಗ ಕಪಿಲ್ ಹೇಳ್ತಾನೆ, ಅಯ್ಯೋ ಇಲ್ಲಪ್ಪ ಅಂತ ಹೇಳ್ತಾನೆ. ಇನ್ನು ಜೀವ ಹೇಳ್ತಾನೆ, ಅಲ್ಲ ಚಿಕ್ಕಮ್ಮ, ನಾನು ಇಷ್ಟು ವರ್ಷ ಆಯ್ತು, ನೀವು ಒಂದಿನನೂ ಭರತನಾಟ್ಯ ಡ್ಯಾನ್ಸ್ ಮಾಡಿದ್ದೇ ನೋಡಲಿಲ್ಲ, ಹಾಗಿರುವಾಗ ನೀವು ಎಲ್ಲಿ ಕಲ್ತ್ರಿ ಅಂತ ಕೇಳ್ತಾನೆ. ಆಗ ಭಾಮಿನಿ ಹೇಳ್ತಾಳೆ, ಅಯ್ಯೋ ಜೀವ, ನನಗೆ ಎಲ್ಲ ಡ್ಯಾನ್ಸು ಬರುತ್ತೆ, ಭರತನಾಟ್ಯ ಅಂತೂ ಸೂಪರಾಗಿ ಬರುತ್ತೆ. ಆಗ ರಚನಾ ಹೇಳ್ತಾಳೆ, ಅದೇ ಅತ್ತೆ, ನೀವೇ ಡ್ಯಾನ್ಸ್ ಕಲಿಸಿಕೊಡಿ ನಮಗೆ ಅಂತ ಹೇಳ್ತಾರೆ. ಆಗ ಭಾಮಿನಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ಇದ್ಯಾವ ಇಕ್ಕಟ್ಟಿಗೆ ಸಿಕ್ಕಿಬಿದ್ದೆ, ಏನೋ ಮೊನ್ನೆ ಸುಮ್ಮನೆ ಬಿಲ್ಡಪ್ಪಿಗೆ ಡ್ಯಾನ್ಸ್ ಬರುತ್ತೆ ಅಂತ ಹೇಳಿದೆ, ಇವಾಗ ನೋಡಿದರೆ ಡ್ಯಾನ್ಸ್ ಮಾಡು ಅಂತ ಹೇಳ್ತಿದ್ದಾರಲ್ಲ, ನಂಗೆ ಭರತನಾಟ್ಯದ ಗಂಧ ಗಾಳಿಯೇ ಗೊತ್ತಿಲ್ಲ, ಏನಂತ ಮಾಡಲಿ, ಪರವಾಗಿಲ್ಲ ಬಂದಷ್ಟೇ ಮಾಡೋಣ, ಇಲ್ಲಿ ಯಾರಿಗಾದ್ರೂ ಗೊತ್ತಿದೆಯಾ ಭರತನಾಟ್ಯ ಡ್ಯಾನ್ಸ್ ಏನಂತ? ಯಾರಿಗೂ ಗೊತ್ತಿಲ್ಲ, ಯಾರು ಹೇಳಲ್ಲ ಯಾವ ತಪ್ಪು ಯಾವ ಸರಿ ಅಂತ, ಸುಮ್ಮನೆ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾಳೆ. ಇನ್ನು ದೇವಿ ತುಂಬ ಸಿಟ್ಟಿನಲ್ಲಿರ್ತಾಳೆ, ಇವಳು ಡ್ಯಾನ್ಸೇ ಬರಲ್ಲ ಹೇಳ್ಕೊಂಡು ತುಂಬ ಸಿಟ್ಟಿನಲ್ಲಿರ್ತಾಳೆ. ಇನ್ನು ಭರತನಾಟ್ಯ ಡ್ಯಾನ್ಸ್ ಶುರು ಮಾಡ್ತಾರೆ, ಗುರುವಂದನೆ ಮಾಡ್ತಾ ಇರ್ತಾರೆ, ತಪ್ಪು ತಪ್ಪಾಗಿ ಗುರುವಂದನೆ ಕಲಿಸ್ತಾ ಇರ್ತಾಳೆ ಭಾಮಿನಿ.
ಭಾಮಿನಿ ಮಾಡ್ತಿರೋ ಡ್ಯಾನ್ಸಿಗೂ ಹಾಗೂ ಭರತನಾಟ್ಯಗೂ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಆಗ ದೇವಿ ಹೇಳ್ತಾಳೆ ಕನಕಾಂಬರಿ ಹತ್ರ, ಅಲ್ಲ ಅಮ್ಮ, ಇವ್ರು ಏನು ಡ್ಯಾನ್ಸ್ ಮಾಡ್ತಿದ್ದಾರೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ, ಗುರು ಒಂದನೇ ತಪ್ಪಾಗಿ ಮಾಡ್ತಿದ್ದಾರೆ, ಯಾವ ರೀತಿ ಡ್ಯಾನ್ಸ್ ಇದು ಹೇಳ್ಕೊಂಡು ಸಿಟ್ಟಿನಲ್ಲಿ ಹೇಳ್ತಾ ಇರ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ದೇವಿ ನೀ ಸುಮ್ಮನೆ ಇರು, ನಿಂಗೆ ಯಾಕೆ ಅದು ಇದೆಲ್ಲ ಬೇಕು, ನೀ ಸುಮ್ಮನೆ ನಿನ್ನ ಪಾಡಿಗೆ ಇದ್ಬಿಡು ಅಂತ ಹೇಳ್ತಾಳೆ. ಆದ್ರೆ ದೇವಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾನೆ ಇರಲ್ಲ. ಅವ್ರು ತುಂಬ ತಪ್ಪು ತಪ್ಪಾಗಿ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಇನ್ನು ದೇವಿ ಸಹಿಸ್ಕೊಳ್ಳೋಷ್ಟು ಸಹಿಸ್ಕೊಳ್ತಾಳೆ. ಮತ್ತೆ ದೇವಿ ಕಿರ್ಚಾಡ್ತಾಳೆ, ನಿಲ್ಲಿಸಿ, ಏನು ಡ್ಯಾನ್ಸ್ ಮಾಡ್ತಿದ್ದೀರಾ ಅಂತ ಹೇಳಿ ಕಿರ್ಚಾಡ್ತಾಳೆ. ಇನ್ನು ಈ ಕಡೆ ರಾಣ ಒಂದು ಡೂಪ್ಲಿಕೇಟ್ ಚಿನ್ನದ ಒಡವೆನ ತಗೊಂಡು ಬರ್ಲಿಕ್ಕೆ ಹೇಳಿರ್ತಾನೆ. ಗೋಲ್ಡ್ ಚಿನ್ನದ ಒಡವೆನ ಕತ್ಕೊಂಡು ಡೂಪ್ಲಿಕೇಟ್ ಒಡವೆ ಚಿನ್ನನ ಅವನ ಶಾಪಲ್ಲಿ ಇಡ್ಲಿಕ್ಕೆ ಒಂದು ಲೇಡಿಯನ್ನ ಹೇಳಿರ್ತಾನೆ. ಆ ಲೇಡಿ ಅಲ್ಲಿ ಕೆಲಸ ಮಾಡ್ತಿರುವ ಅದೇ ಲೇಡಿ ತಕೊಂಡ್ ಬರ್ತಾಳೆ. ಒರಿಜಿನಲ್ ಚಿನ್ನದ ನೆಕ್ಲೆಸ್ ಅನ್ನ ತಕೊಂಡ್ ಬಂದು ರಾಣ ಕೊಡ್ತಾಳೆ. ರಾಣ ಕೊಟ್ಟು ಹೇಳ್ತಾಳೆ, ನೋಡಿ ಇದೇ ಒರಿಜಿನಲ್ ಚಿನ್ನದ ನೆಕ್ಲೆಸ್ ಅಂತ ಹೇಳ್ತಾಳೆ. ಇನ್ನು ರಾಣ ಹೇಳ್ತಾನೆ, thank you, ಇದರಲ್ಲಿ 30 ಗ್ರಾಮ್ ಇದೆ, ಸಾಕಿಷ್ಟು, ಸದ್ಯಕ್ಕೆ ನಂಗೆ ಇಷ್ಟೇ ಸಾಕು, ನೋಡಿ ಇದು ಡೂಪ್ಲಿಕೇಟ್, ಇದನ್ನು ತಗೊಂಡೋಗಿ ಶಾಪಲ್ಲಿ ಇಟ್ಟುಬಿಡಿ ಅಂತ ಹೇಳ್ತಾರೆ. ಆಗ ಲೇಡಿ ಹೇಳ್ತಾರೆ, ಅಲ್ಲ ಸರ್, ಡೂಪ್ಲಿಕೇಟ್ ಇಟ್ಟರೆ ಗೊತ್ತಾಗಲ್ವಾ, ಜನರಿಗೆ ಗೊತ್ತಾಗುತ್ತಲ್ವಾ ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ನೋಡಿ ಇದು 1 ಗ್ರಾಮ್ ಗೋಲ್ಡ್, ಇದು ಒರಿಜಿನಲ್ ಗೋಲ್ಡ್. 1 ಗ್ರಾಮ್ ಗೋಲ್ಡ್ ಅಷ್ಟು ಬೇಗ ಗೊತ್ತಾಗಲ್ಲ, ಏನಾದರೂ ಟೆಸ್ಟ್ ಮಾಡಿದ್ರು 1 ಗ್ರಾಮ್ ಗೋಲ್ಡ್ ಅಂತಾನೆ ಬರುತ್ತೆ, ಗೋಲ್ಡ್ ಕವರ್ ಇದೆ ಅಲ್ಲ ಮೇಲೆ, ಸೊ ಹಾಗೇನೆ ಬರುತ್ತೆ. ಇದು ಗೊತ್ತಾಗ್ಬೇಕಂತ ಹೇಳಿದ್ರೆ ಇದನ್ನ ಮಾರಬೇಕು, ಆವಾಗ ಮಾತ್ರ ಗೊತ್ತಾಗುತ್ತೆ. ಮಾರಿದ್ರೂ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಇದರಲ್ಲಿ ಹಾಲ್ ಮಾರ್ಕೇ ಇಲ್ಲ. ಹಾಗಿರುವಾಗ ನಮ್ಮ ಅಂಗಡಿಯಲ್ಲಿ ತಗೊಂಡಿದ್ದು ಅಂತ ಹೇಳಿಕ್ಕೆ ಏನೂ ಇರಲ್ಲ. ಸೊ ನಮ್ಮ ಪ್ಲ್ಯಾನ್ ಇಷ್ಟೇ, ನೋಡಿ ನೀವು ನಾನು ಹೇಳಿದಷ್ಟು ಕೆಲಸ ಮಾಡ್ತಾರೆ, ನಿಮ್ಗೆ ಏನು ಬೇಕು ಎಲ್ಲ ನಾನು ಕೊಡ್ತೇನೆ ಅಂತ ಹೇಳ್ತಾನೆ. ಇನ್ನು ಲೇಡಿ ಹೇಳ್ತಾರೆ, ಅಲ್ಲ ಇದರಿಂದ ಏನಾದರೂ ಪ್ರಾಬ್ಲಮ್ ಆದರೆ ನಂಗೆ ಹೆದರಿಕೆ ಆಗ್ತುಂಟು ಸರ್ ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ಏನು ಪ್ರಾಬ್ಲಮ್ ಆಗಲ್ಲ, ನೀವೇನು ಟೆನ್ಷನ್ ಮಾಡಬೇಡಿ, ತಗೊಳ್ಳಿ ಈ ಹಣ, ನೀವು ಇಟ್ಕೊಳ್ಳಿ, ನಿಮ್ಮ ಖರ್ಚಿಗಾಗುತ್ತೆ ಅಂತ ಹೇಳಿ ಸ್ವಲ್ಪ ಹಣ ಕೊಟ್ಟು ಅಲ್ಲಿಂದ ಕಳಿಸ್ತಾನೆ. ಇನ್ನು ರಾಣ ಹೇಳ್ತಾ ಇರ್ತಾನೆ, ಜೀವ ಜೀವ ಜೀವ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ನಿನ್ನ ಅಂಗಡಿಯಲ್ಲಿರೋ ಎಲ್ಲ ಚಿನ್ನನ ಮಾರಿ ನಾನು ಉಡಾಯಿಸ್ತೇನೆ, ನೀನು ಸುಮ್ಮನೆ ಕೂತ್ಕೊಂಡಿರ್ಬೇಕು, ಯಾರು ಕತ್ಕೊಂಡು ಹೋದ್ರು, ಏನಾಯಿತು ಹೇಗಾಯಿತು ಒಂದು ಗೊತ್ತಾಗಲ್ಲ ನಿನಗೆ, ಆ ರೀತಿ ಪ್ಲ್ಯಾನ್ ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ದೇವಿ ಹೇಳ್ತಾಳೆ, ಯಾವ ರೀತಿ ಡ್ಯಾನ್ಸ್ ಇದು, ಎಲ್ಲ ತಪ್ಪು ತಪ್ಪಾಗಿ ಮಾಡ್ತಿದ್ದೀರಲ್ಲ, ಈ ಡ್ಯಾನ್ಸ್ ಎಷ್ಟು ಶ್ರೇಷ್ಠ ವಿದ್ಯೆ ಗೊತ್ತಾ, ಭರತ ಮುನಿಗಳಿಂದ ಪಡ್ಕೊಂಡಿರೋ ವಿದ್ಯೆ ಇದು, ಈ ಡ್ಯಾನ್ಸಿಗೆ ಅದರದೇ ಆದ ಮಹತ್ವವಿದೆ, ನೀವೆಲ್ಲ ಹಾಳು ಮಾಡ್ತಿದ್ದೀರಲ್ಲ, ಏನು ಡ್ಯಾನ್ಸ್ ಮಾಡ್ತಿದ್ದೀರಾ ನೀವು ಹೇಳ್ಕೊಂಡು ಬಾಯಿ ಬಂದಾಗ ಬೈತಾ ಇರ್ತಾಳೆ. ಆಗ ರಚನಾ ಹೇಳ್ತಾಳೆ, ಏನು ತಪ್ಪಾಯಿತು, ಭಾಮಿನಿ ಅತ್ತೆ ಸರಿಯಾಗಿ ಮಾಡ್ತಿದ್ದಾರಲ್ಲ, ಇದ್ರಲ್ಲಿ ತಪ್ಪಾಗುವಂಥದ್ದು ಏನೂ ಇಲ್ಲ ಅಲ್ವಾ, ಅವ್ರು ಕರೆಕ್ಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ದೇವಿ ಹೇಳ್ತಾಳೆ, ಏನು ಕರೆಕ್ಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ, ನಿಮ್ಗೆ ಗೊತ್ತಿದೆಯಾ ಅವ್ರು ಕರೆಕ್ಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರಂತ? ನಿಮಗೆ ಡ್ಯಾನ್ಸ್ ಗೊತ್ತಿಲ್ಲ ತಾನೆ, ಹಾಗಿರುವಾಗ ನೀವೇ ಹೇಳ್ತೀರಾ ಅವ್ರು ಕರೆಕ್ಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ ದೇವಿ ರಚನೆಗೆ ಕ್ವಶನ್ ಮಾಡ್ತಾಳೆ. ಆಗ ರಚನಾ ಹೇಳ್ತಾಳೆ, ಅಲ್ಲ ದೇವಿ, ನೀವ್ಯಾಕೆ ಈ ರೀತಿ ಹೇಳ್ತಿದ್ದೀರಾ? ಅಲ್ಲ ಆಯ್ತು, ನನಗೆ ಗೊತ್ತಿಲ್ಲ ಸರಿ, ನಿಮಗೆ ಗೊತ್ತಿದೆಯಾ ಡ್ಯಾನ್ಸ್? ನಿಮಗೆ ಕೂಡ ಡ್ಯಾನ್ಸ್ ಗೊತ್ತಿಲ್ಲ ಅಲ್ವಾ? ಹಾಗಿರುವಾಗ ನೀವೇ ಹೇಳ್ತೀರಾ ಈ ಡ್ಯಾನ್ಸ್ ತಪ್ಪಾಗಿದೆ ಅಂತ ಹೇಳಿ, ಅದನ್ನು ನೀವು ಹೇಳಿ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನು ನಂಗೆ ಗೊತ್ತಿಲ್ವಾ, ನಂಗೆ ಡ್ಯಾನ್ಸ್ ಗೊತ್ತಿಲ್ವಾ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ. ಆಗ ರಚನಾ ನಗಾಡ್ತಾಳೆ, ಏನು ನಿಮ್ಮ ಡ್ಯಾನ್ಸ್ ಗೊತ್ತಿದೆಯಾ? ಚಾನ್ಸೇ ಇಲ್ಲ. ಅಲ್ಲ, ನಾನು ಬಂದು ಇಷ್ಟು ದಿನ ಆಯಿತು, ನೀವು ಡ್ಯಾನ್ಸ್ ಮಾಡಿದ್ದೇ ನೋಡಲಿಲ್ಲ, ಅಂಥದ್ರಲ್ಲಿ ನಿಮ್ಗೆ ಡ್ಯಾನ್ಸ್ ಗೊತ್ತಿದೆಯಾ? ನಿಮ್ಗೆ ಡ್ಯಾನ್ಸ್ ಗೊತ್ತಿರಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಡ್ಯಾನ್ಸ್ ಮಾಡಿದ್ದು ನಾನು ನೋಡಲಿಲ್ಲ, ಹಾಡು ಹೇಳಿದ್ದು ನೋಡಲಿಲ್ಲ, ಏನೂ ನೋಡಲಿಲ್ಲ. ಹಾಗಿರುವಾಗ ನೀವು ಹೇಗೆ ಡ್ಯಾನ್ಸ್ ಮಾಡಿದ್ದೀರಂತ ನಾನು ಒಪ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ರಚನಾ ಆದಷ್ಟು ದೇವಿನ ಪ್ರವೋಕ್ ಮಾಡ್ತಾನೆ ಇರ್ತಾಳೆ. ದೇವಿ ತುಂಬಾನೇ ಸಿಟ್ಟು ಮಾಡ್ಕೊಳ್ತಾ ಇರ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನು ಡ್ಯಾನ್ಸ್ ಗೊತ್ತಿಲ್ಲ ನನಗೆ, ನಂಗೆಲ್ಲ ಡ್ಯಾನ್ಸ್ ಗೊತ್ತಿದೆ, ಭರತನಾಟ್ಯದಲ್ಲಿ ನಾನು ಎಷ್ಟೊಳ್ಳೆ ಡ್ಯಾನ್ಸ್ ಮಾಡ್ತೇನೆ ಅಂತ ನಿಮ್ಗೆ ಗೊತ್ತಿದೆಯಾ ಅಂತ ಕೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಹೌದಾ, ನಂಗಂತೂ ನಂಬಿಕೆ ಇಲ್ಲ, ನೀವು ಸುಮ್ಮನೆ ಬಾಮಿನಿ ಚಿಕ್ಕಮ್ಮ ಒಳ್ಳೆ ಮಾಡಿ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ, ನಿಮಗೆ ಹೊಟ್ಟೆ ಉರಿ, ಅದಕ್ಕೆ ನೀವು ಈ ರೀತಿ ಹೇಳ್ತಿದ್ದೀರಾ, ಬಾಮಿನಿ ಚಿಕ್ಕಮ್ಮ ಬನ್ನಿ ನನಗೆ ಡ್ಯಾನ್ಸ್ ಕಲಿಸಿಕೊಡಿ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನಂತ ಅಂದ್ಕೊಂಡಿದ್ದೀರಾ, ನಂಗೆ ಡ್ಯಾನ್ಸ್ ಬರಲ್ಲ ಅಂತ ಅಂದ್ಕೊಂಡಿದ್ದೀರಾ, ತಡೀರಿ ನಾನು ಈಗ ಡ್ಯಾನ್ಸ್ ಮಾಡ್ತೇನೆ ಅಂತ ಹೇಳಿ ರೂಮಿಗೆ ಹೋಗ್ತಾಳೆ. ರೂಮಿಗೆ ಹೋದಾಗ ಅವಳ ಹಿಂದೆನೆ ಕನಕಾಂಬರಿನೂ ಹೋಗ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಅತ್ತೆ ಎಲ್ಲಿ ಹೋಗ್ತಿದ್ದೀರಾ, ಪರವಾಗಿಲ್ಲ ದೇವಿಯವರು ಡ್ಯಾನ್ಸ್ ಮಾಡ್ತಾರಂತ ಹೇಳಿದಾರಲ್ಲ, ಹೋಗಿ ರೆಡಿಯಾಗಿ ಬರಲಿ, ನೀವ್ಯಾಕೆ ಸುಮ್ಮನೆ ಅವ್ರ ಹಿಂದೆ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡ್ತೀರಾ, ಅವರೇ ಬರ್ತಾರೆ ಬಿಡಿ ಅಂತ ಹೇಳ್ತಾಳೆ. ರಚನಾ ಎಣಿಸ್ಕೊಳ್ತಾ ಇರ್ತಾಳೆ, ಎಲ್ಲಾನು ಹೊರಗೆ ಬರ್ತಾನೆ ಇದೆ ಅಂತ ಎಣಿಸ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ವಜ್ರೇಶ್ವರಿ ಮಲಗಿರ್ತಾಳೆ. ಅವಳಿಗೆ ಒಂದೇ ಸಲ ಎಚ್ಚರಿಕೆಯಾಗಿ ಗಟ್ಟಿಯಾಗಿ ಕಿರ್ಚ್ಕೊಳ್ತಾಳೆ. ಆವಾಗ ಆರ್ತಿ, ತೇಜು, ನಿಧಿ ಎಲ್ಲರೂ ಓಡಿ ಬರ್ತಾರೆ. ಏನಾಯ್ತು ಏನಾಯ್ತು ಅಕ್ಕ ಅಂತ ಹೇಳಿ ತೇಜು ಕೇಳ್ತಾ ಇರ್ತಾನೆ. ಇನ್ನು ಆರ್ತಿನೂ ಕೇಳ್ತಾ ಇರ್ತಾಳೆ, ಏನಾಯ್ತು ಏನಾಯ್ತು ಅಂತ ಹೇಳಿ. ಇನ್ನು ನಿಧಿ, ದೊಡ್ಡಮ್ಮ ಏನಾಯ್ತು ದೊಡ್ಡಮ್ಮ, ಯಾಕೆ ಈ ರೀತಿ ಕಿರ್ಚ್ಕೊಂಡೆ ಅಂತ ಕೇಳ್ತಾ ಇರ್ತಾಳೆ. ಆವಾಗ ವಜ್ರೇಶ್ವರಿ ಏನೂ ಹೇಳ್ತಾ ಇರಲ್ಲ. ಅವಳಿಗೆ ಮಾಧುರಿನ ಪಿಲ್ಲೋ ಇಟ್ಟು ಸಾಯಿಸ್ಲಿಕ್ಕೆ ಹೋಗಿದ್ದೆಲ್ಲ ನೆನಪು ಬರ್ತಾನೆ ಇರ್ತದೆ. ಅವಳು ತುಂಬ ಹೆದರಿರ್ತಾಳೆ, ಜ್ವರನೂ ಬಂದಿರುತ್ತೆ. ಆಗ ಆರ್ತಿ ಹೇಳ್ತಾಳೆ, ಅಕ್ಕ ಆಸ್ಪತ್ರೆಗೆ ಹೋಗೋಣ ಅಕ್ಕ, ಮೈ ತುಂಬ ಬಿಸಿ ಇದೆ, ತುಂಬಾನೇ ಜ್ವರ ಬಂದಿದೆ ಇರಬೇಕು ಅಂತ ಹೇಳ್ತಾಳೆ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಏನು ಬೇಡ ಆರ್ತಿ, ಸ್ವಲ್ಪ ಮೈ ಬಿಸಿ ಇದೆ ಅಷ್ಟೇ, ಟ್ಯಾಬ್ಲೆಟ್ ತಗೊಳ್ತೇನೆ, ಇಲ್ಲೇ ಸರಿ ಹೋಗುತ್ತೆ, ನೀನು ಹೋಗು, ನಾನು ರೆಸ್ಟ್ ಮಾಡ್ತೇನೆ ಅಂತ ಹೇಳ್ತಾಳೆ. ಇನ್ನು ವಜ್ರೇಶ್ವರಿ ಅಂದ್ಕೊಳ್ತಾ ಇರ್ತಾಳೆ, ಆ ದೇವಿ ರಚನೆಗೆ ಏನು ಮಾಡ್ತಾಳೋ ಏನೋ, ಆ ಮನೆಯವ್ರನ್ನ ಏನು ಮಾಡ್ತಾಳೆ ಏನೋ ಹೇಳ್ಕೊಂಡು ಭಯ ಪಡ್ತಾನೆ ಇರ್ತಾಳೆ. ಇನ್ನು ಈ ಕಡೆ ದೇವಿ ರೆಡಿಯಾಗಿ ಬರ್ತಾಳೆ. ಅದೇ ಅವಳು ದೇವಸ್ಥಾನದಲ್ಲಿ ಯಾವ ವೇಷಭೂಷಣದಲ್ಲಿ ಡ್ಯಾನ್ಸ್ ಮಾಡ್ತಿದ್ಲು, ಯಾವ ಭರತನಾಟ್ಯಂ ಕಾಸ್ಟ್ಯೂಮ್ ಹಾಕಿದ್ಲು, ಅದೇ ಕಾಸ್ಟ್ಯೂಮಲ್ಲಿ ಬಂದು ಡ್ಯಾನ್ಸ್ ಮಾಡ್ತಾಳೆ. ಆವಾಗಲೇ ರಚನೆಗೆ ಗೊತ್ತಾಗುತ್ತೆ ಇದು ದೇವಿಯೇ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಹೇಳಿ. ಅವಳು ತುಂಬ ಕೋಪದಿಂದ ರೌದ್ರ ನರ್ತನನೇ ಮಾಡ್ತಾ ಇರ್ತಾರೆ. ಮನೆಯವರೆಲ್ಲರೂ ತುಂಬ ಶಾಕ್ ಆಗ್ತಾರೆ, ಇವಳ್ಯಾಕೆ ಈ ರೀತಿ ಸಿಟ್ಟಾಗಿ ಕುಣಿತಾ ಇದ್ದಾಳೆ ಹೇಳ್ಕೊಂಡು ತುಂಬ ಡ್ಯಾನ್ಸ್ ಮಾಡ್ತಾನೇ ಇರ್ತಾಳೆ ನಾನ್ ಸ್ಟಾಪ್ ಆಗಿ. ಆವಾಗಲೇ ರಚನೆಗೆ ಗೊತ್ತಾಗುತ್ತೆ ಇದು ದೇವಿನೇ ಅಂತ ಹೇಳಿ. ಇನ್ನು ಕನಕಾಂಬರಿಗೆ ಹೆದರಿಕೆ ಆಗುತ್ತೆ, ಇವಳು ಏನಾದರೂ ಮಾಡಿಬಿಡ್ತಾಳೆ ಅಂತ ಹೇಳಿ ಸಾಂಗನ್ನು ಆಫ್ ಮಾಡ್ತಾಳೆ. ಆವಾಗ ದೇವಿ ನಿಲ್ಲಿಸ್ತಾಳೆ, ಕೇಳ್ತಾಳೆ, ಯಾಕಮ್ಮ ಸಾಂಗ್ ಆಫ್ ಮಾಡಿದ್ಯಾ ಅಂತ ಹೇಳಿ ಕೇಳಿಸ್ತಾಳೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ಆಯ್ತಾಯ್ತು ನೀ ಡ್ಯಾನ್ಸ್ ಮಾಡಿದೆಲ್ಲ ಆಯಿತು, ಎಲ್ಲರೂ ನೋಡಿದ್ರು, ಮೊದಲು ಹೋಗಂತ ಹೇಳಿ ಹೋಗ್ತಾರೆ. ಆವಾಗ ರಚನಾ ಕರೀತಾಳೆ, ನಿಲ್ಲು ದೇವಿ, ಎಲ್ಲಿಗೆ ಹೋಗ್ತಾ ಇದ್ಯಾ?
ಆ ದೇವಸ್ಥಾನದಲ್ಲಿ ರಾತ್ರಿ ಹೊತ್ತು ಡ್ಯಾನ್ಸ್ ಮಾಡೋದು ನೀನೇ ತಾನೇ ಅಂತ ಹೇಳ್ತಾಳೆ. ಆಗ ದೇವಿಗೆ ಕನಕಾಂಬರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ದೇವಿ ಹೇಳ್ತಾಳೆ, ಹೌದು ನಾನೇ ಡ್ಯಾನ್ಸ್ ಮಾಡೋದು ಅಂತ ಹೇಳ್ತಾಳೆ. ಜೀವ ಹೇಳ್ತಾನೆ, ನಿಜ ಹೇಳು ನೀನೇ ತಾನೇ? ಅದಕ್ಕೆ ಹೌದು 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 ನಾನೇ ಡ್ಯಾನ್ಸ್ ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.